ಮಂಜೇಶ್ವರ ತಾಲೂಕಿನ ಬಾಕ್ರಬೈಲು ಪಾತೂರು ಶ್ರೀ ಸೂರೇಶ್ವರ ದೇವಸ್ಥಾನದಲ್ಲಿ Shri Kumaraswamy Minerals Exports Private Limited Sandur Ballari ಇವರ ಸೇವೆಯಾಗಿ ಶ್ರೀ ಕುಮಾರಸ್ವಾಮಿ ಸಭಾಭವನ ಲೋಕಾರ್ಪಣೆಯ ಸಮಾರಂಭ ಫೆಬ್ರವರಿ ಒಂಬತ್ತರಂದು ಶುಕ್ರವಾರ ಸಾಯಂಕಾಲ ಗಂಟೆ ಆರು ಮೂವತ್ತಕ್ಕೆ ನಡೆಯಲಿದೆ. ಒಡಿಯೂರಿನ ಪರಮಪೂಜ್ಯ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿಯವರು ಆಶೀರ್ವಚನ ನೀಡಲಿದ್ದು, ಆಳ್ವಾ ಶಿಕ್ಷಣ ಸಂಸ್ಥೆ ಮೂಡಬಿದಿರೆಯ ಡಾಕ್ಟರ್ ಎಂ ಮೋಹನ್ ಆಳ್ವ ಅಧ್ಯಕ್ಷತೆ ವಹಿಸಲಿದ್ದಾರೆ. ಕಾಸರಗೋಡು ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷರಾದ ಜಯಪ್ರಕಾಶ್ ನಾರಾಯಣ ತೊಟ್ಟೆತೋಡಿ ಧಾರ್ಮಿಕ ಉಪನ್ಯಾಸ ನೆರವೇರಿಸಲಿದ್ದು, ಡಾಕ್ಟರ್ ಮಂಜಯ್ಯ ಶೆಟ್ಟಿ, ರವೀಂದ್ರನಾಥ್ ಶೆಟ್ಟಿ ಕೇನ್ಯಾ, ಕೆ ಸೀತಾರಾಮ್ ರೈ ಸವಣೂರು, ಯಜಮಾನ ವಿಶ್ವನಾಥ್ ರೈ ಮಲಾರಬೀಡು, ಪಿಬಿ ದಿವಾಕರ್ ರೈ ಪೆರಾಚೆ, ಶೇಖರ ಬಾಬುಶೆಟ್ಟಿ ಕಳತ್ತೂರು ಮುಂತಾದವರು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ ಎಂದು ಪ್ರವರ್ತಕರು ಮಾಧ್ಯಮ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ.
ಯಾನ್ ರವೀಂದ್ರ ಆಳ್ವ, ಮುಲ್ಲು ಬಾಕ್ರಬೈಲು ಪಾತೂರು ಸೂರೇಶ್ವರ ದೇವಸ್ಥಾನ ಅಂಚನೆ ಬಜಿಲಾಡಿ ಮಹಿಷಮರ್ದಿನಿ ದೇವಸ್ಥಾನದ ಅಭಿವೃದ್ಧಿ ಟ್ರಸ್ಟ್ದ ಪರವಾದ ಪಾತೆರುನಿ ಯಾನ್. ಅಂಚನೆ ಎಂಕ್ಲೇನ ಮುಲ್ಪ ಒಂಜಿ ಸಭಾಭವನದ ಲೋಕಾರ್ಪಣಾ ಕಾರ್ಯಕ್ರಮನ್ಲ ಒರ್ಮನೆ ತಾರೀಕಿಗೆ ಬಯ್ಯಾಡು ಆಜರೆ ಗಂಟೆದ ಪೊರ್ತುಡು ಎಂಕ್ಲು ನಿಯೋಜನೆ ಮಲ್ತದ. ಈ ಸಭಾಭವನದ ಉದ್ದೇಶ ಎಂಚಿನ ಅಂತ ಪಂಡಂದಾಂಡ, ಈ ಹಳ್ಳಿದ ಊರುಡು ಒವ್ವೇ ಒಂಜಿ ಕಾರ್ಯಕ್ರಮ ಸಭೆ ಸೇರಾದ ಮಲ್ಪುನಂಚಿನ ಇತ್ತಂದಾಂಡ ಊರ್ದಕ್ಲೆಗ್ ಮಲ್ಲ ಖರ್ಚಿದ ಉಂದು ಇಜ್ಜಂದಿನ ಲೆಕ್ಕ ಮೂಲೆ ಮಲ್ಪೊಡು. ಅವೇ ರೀತಿ ಒವ್ವೇ ಒಂಜಿ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮ ದಾಲ ಮಲ್ಪೆರ ಇತ್ತಂದಾಂಡ ಓಡೈನಾತ್ ಸ್ಥಳಾವಕಾಶ, ಅವೇ ರೀತಿದ ಪ್ರಕೃತಿದ ಶಕ್ತಿಲೆರ್ದು ರಕ್ಷಣೆ ತಿಕ್ಕುನಂಚಿನ ಒಂಜಿ ವ್ಯವಸ್ಥೆ ಆವೊಡು ನನ್ಪುನ ರೀತಿಡ್ ನೀನು ಈ ಸಭಾಭವನವನ್ನು ಕಟ್ಟುದು ಲೋಕಾರ್ಪಣೆ ಮಲ್ತೊಂದುಂಡು. ಐಕ್ ಎಂಕ್ಲು ಆಯ್ನಾತ್ ಜನ ಐಕ್ ಭಾಗವಹಿಸೋಡು ನನ್ಪುನ ಉದ್ದೇಶಡು ಒಂತೆ ಪ್ರಚಾರ ಎಲ್ಲ ಮಲ್ತದ. ಒಂದು ಒಂಜಿ ವಿಷಯ. ಈ ಲೋಕಾರ್ಪಣೆ ಮರ್ಪುನಂಚಿನ ಈ ಸಭ ಕುಮಾರಸ್ವಾಮಿ ಸಭಾಭವನ ಕುಮ ಎಂಕಲ್ನ ಎಂಕ್ಲೆ ಕಟ್ಟುನ ಯಾನ್ ಈ ಊರ್ದನಿ ಸದಸ್ಯೆ ಎಂಕ್ಲು ಕಟ್ಟುನ ಈ Kumaraswamy Mineral Exports Private Limited ಪನ್ಪುನ ಸಂಸ್ಥೆದ ಸಾಮಾಜಿಕ ಜವಾಬ್ದಾರಿ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಪನ್ಪುನ ಒಂಜಿ ಸ್ಕೀಮುಡು ನೇನು ಮಲ್ಪ ಒಂದುಲ್ಲ. ಖರ್ಚೊಂತೆ ಆತಂಡು ಆಂಡಲ ಖರ್ಚು ಮಲ್ತನೆಕ್ ಎಂಕ್ಲೆಗ್ ಮಾತೆರೆಗ್ಲ ಊರ್ದಕ್ಲೆಗ್ಲ ಎಂಕ್ಲೆಗ್ ಟ್ರಸ್ಟ್ ದಕ್ಲೆಗ್ಲ ಬತ್ತದ ತೂಪುನಕ್ಲೆಗ್ಲ ಬಾರಿ ಸಮಾಧಾನಕರವಾಯಿನ ಒಂಜಿ ವಿಚಾರಗಳನ್ನು ಜನಗಳು ವ್ಯಕ್ತಪಡಿಸದಿರು.
ಈ ಕುಮಾರಸ್ವಾಮಿ ಖನಿಜ ಸಂಸ್ಥೆ ಬಳ್ಳಾರಿ ಈ ಸಂಸ್ಥೆ ಸಾಧಾರಣ ಮೂಜಿ ಮಿಲಿಯ ಟನ್ ವಾರ್ಷಿಕ ಉತ್ಪನ್ನ ಮಲ್ಪನ ಸಾಮರ್ಥ್ಯ ಇತ್ತನಂಚಿನ ಒಂಜಿ ಸಂಸ್ಥೆ. ಈ ಸಂಸ್ಥೆದ ಉಪಸಂಸ್ಥೆಲಾದ ಪವರ್ ಸೆಕ್ಟರ್ಡ್ ವಿಂಡ್ ಮಿಲ್ಸ್ ಸಾಧಾರಣ ಒಂಜಿ ನೂತ ಎನ್ಪ ಮೆಗಾವಾಟ್ ಪವರ್ ಜನ್ರೇಷನ್ ಮಲ್ಪುನಂಚಿನ ಸಾಮರ್ಥ್ಯ ಈ ಸಂಸ್ಥೆಡ ಉಂಡು. ಅಂಚೈನ ಹಿಡ್ದಾದ ಪವರ್ಲ ಬೊಕ್ಕೊಂಜಿ ಪುಟಿರ್ದು ಖನಿಜ ಉತ್ಪನ್ನ ಅಲ್ಲ ಇಂದು ಅತ್ತಂದೆ ಮೂಜನೇದಾದ ಪ್ಯಾಲೆಟೈಸೇಷನ್ ಪ್ಲ್ಯಾಂಟ್ ಅಂದ್ಬಂಡದ ಕರ್ಬದ ಅದಿರದ ಉಂಡೆ ಮಲ್ತದು ಮಲ್ಪುನಂಚಿನ ಒಂಜಿ ಉದ್ಯಮ ಅವುಲ ಹಾಸ್ಪೇಟೆಡ್ ತುಂಗಭದ್ರಾ ಡ್ಯಾಮದ ಬರಿಟೆ ಅವು ಆ ಒಂದುಂಡು. ಖಾಲಿ ಸಂಸ್ಥೆಲು ಬೆಳವಣಿಗೆ ಅಂಡ ಯಾರುಜಿ ಅವೇ ರೀತಿ ಸಮಾಜದ ಬೆಳವಣಿಗೆಲ್ಲ ಆವಡು ನನ್ಪುನ ಉದ್ದೇಶಡು ಈ ಸಂಸ್ಥೆ ಮೂಲತ್ ಬಳ್ಳಾರಿ, ಹೊಸಪೇಟೆ, ಸಂಡೂರು ಈ ಪ್ರದೇಶಡ್ಲ ಬಾರಿ ಸಾಮಾಜಿಕ ಉದ್ದೇಶದ ನಿರ್ವಹಣೆಯನ್ನು ಮಲ್ತದಂಡು. ಯಶವಂತನಗರ ಅಂತ ಪನ್ಪುನ ಒಂಜಿ ಹಳ್ಳಿದ ಊರುಡು ಒಂಜಿ ಬಾರಿ ಮಲ್ಲ ಹೈಸ್ಕೂಲ್ನೇ ಕಟ್ಟದು ಐಕ್ ಬೋಡಾಪುನ ವ್ಯವಸ್ಥಿತವಾಯಿನ ಸಲಕರಣೆಲು ಬೊಕ್ಕ ಸಪೋರ್ಟ್ ಲ ಮಲ್ತೊಂದು ಉಂಡು. ಉಂದು ಅತ್ತಂದೆ ಸಂಡೂರು ಮುನಿಸಿಪಲ್ ಕಾ ಕಾರ್ಪೊರೇಷನ್ಲ ಸ್ವಚ್ಛತಾ ಕಾರಣದ್ದು ಆಧುನೀಕರಣ ಆಯ್ನಂಚಿನ ರಸ್ತೆ ಕ್ಲೀನ್ ಮಲ್ಪುನ ಮಲ್ಲ ಮಲ್ಲ ವಾಹನೊಲಡೆ ಬೋಡಾಪುನಾತ್ ಎಕ್ಸ್ಟ್ರಾಕ್ಟ್ ಧೂಳುನು ಐನ್ ಮತ್ತು ಮಾರ್ಗೋಡಿತ್ರೇನು ಒಯ್ತದು ಶೇಖರಣೆ ಮಲ್ಪುನಂಚಿನ ಒಂಜಿ ವ್ಯವಸ್ಥೆನ್ಲ ಎಂಕ್ಲೆನ ಕಂಪಿಂದಕ್ಲವ್ಲು ಮಲ್ತದ. ಆತೆತ್ ಹಲವಾರು ಊರ್ದ ನೀರು ಸರಬರಾಜು ಯೋಜನೆನ್ಲ ಎಂಕ್ಲಲ್ಪ ಜಾರಿ ಮಲ್ತದ. ಉಂದು ಕುಮಾರಸ್ವಾಮಿ ಖನಿಜ ಸಂಸ್ಥೆದ ಒಂಜಿ ಎಲ್ಯ ಎಂಕ್ಲು ಉಂದು ಕೊರ್ಪಿನಿ ಟಿಪ್ಪಣಿ. ಬೊಕ್ಕ ಸುರೇಶ್ವರ ದೇವಸ್ಥಾನದ ವಿಷಯಕ್ಕೆ ಬರ್ಪುಣದಾಂಡ ಇಂದುವೇ ಈ ಒರ್ಮನೆ ತಾರೀಕು ಎಂಕ್ಲೆನ ಜೀರ್ಣೋದ್ಧಾರ ಆದ ಬ್ರಹ್ಮಕಲಸ ಆದ ಪುನರ್ ಪ್ರತಿಷ್ಠೆ ಆಯ್ನಂಚಿನ ದಿನ. ಈ ದಿನ ತಾನೇ ಎಂಕ್ಲು ಮುಲ್ಪನೆ ಒಂಜಿ ರಡ್ಡು ಕಿಲೋಮೀಟರ್ ದೂರೋಡು ಒಂಜಿ ಗುರುಸ್ಥಾನ ಮನ್ಪುನಲ್ಪರ್ದು ಎಂಕ್ಲು ತೀರ್ಥ ಪತ್ತೊಂದು ಬತ್ತದು ದೇವರಿಗೆ ಮುಲ್ಪ ಅಭಿಷೇಕ ಮಲ್ತದು ಅನ್ನ ಸಂತರ್ಪಣೆ ಬೊಕ್ಕ ಭಕ್ತಾದಿನ ಭಾಗವಹಿಸೋಕೆ ಪೂರ ಮೂಲು ನಡತದುಂಡು. ಇಂದು ಅತ್ತಂದೆ ರಾತ್ರಿ ಎಡ್ಲ ರಂಗಪೂಜೆ ಬೊಕ್ಕ ಹಲವಾರು ರೀತಿಯ ಧಾರ್ಮಿಕ ಪೂಜಾ ಪುರಸ್ಕಾರಗಳು ಮುಳ್ಳು ನಡಪುಂಡು. ಇಂದು ಅತ್ತಂದೆ ಪದಿಮೂಜನೇ ತಾರೀಕಿಗೆ ಮೂಲು ಕೊಡಿಯೇರ್ದು ಉತ್ಸವ ಶುರುವಾಪುಂಡು. ಪದಿನೆಂಟನೇ ತಾರೀಕು ಮುಟ್ಟ ನಡತದು ಪದ್ ಪದಿನೆಂಟನೇ ತಾರೀಕಿಗೆ ಧ್ವಜ ಅವರೋಹಣ ಆದ್ ಒಂದು ನೆತ್ತ ಉತ್ಸವದ ಒಂಜಿ ಅಂತ್ಯ ಆಪುಂಡು. ಮಸ್ತ್ ಜನ ಭಾಗವಹಿಸವೇರು. ಸಾಧಾರಣ ಎಂಕ್ಲೆಗ್ ಈ ಒಂಜಿ ಐನು ದಿನದ ಉತ್ಸವಗು ಸಾಧಾರಣ ಒಂಜಿ ಮುಪ್ಪದು ಐವತ್ತು ಸಾವಿರ ಜನ ಮುಟ್ಟ ಬತ್ತದ ಮುಲು ಭಾಗವಹಿಸವೇರು. ಈ ದೇವಸ್ಥಾನಗೂ ಸ್ವಂತ ಹೂವೇ ಆಸ್ತಿ ಆವಡು ಅತ್ತನ ಆದಾಯ ಬರ್ಪುನ ಅಂಚಿನ ಬೇತೆ ಒವ್ಲ ವ್ಯವಸ್ಥೆಲು ಇಜ್ಜಿ. ಊರ್ದ ಭಕ್ತರ್ನ ಅವೇ ರೀತಿ ಈ ಟ್ರಸ್ಟ್ದ ಸದಸ್ಯರು ಆಯ್ನ ಅಕ್ಲೆ ಸಾಮರ್ಥ್ಯ ಏತುಂಡು ಆ ರೀತಿಡ್ ನೆನು ಇನಿಮುಟ್ಟ ನಡಪ ಒಂದು ಬೈದಿರು. ಒಂದು ಅತ್ತಂದೆ ಊರ್ದ ಪರ ಊರ್ದ ಭಕ್ತಾದಿಲ್ಲ ಬತ್ತದ ಅನೇಕ ಸಹಾಯನ ಮತ್ತು ಮಲ್ತೊಂದು ಇತ್ತಿನಿರ್ದಾದ ಈ ದೇವಸ್ಥಾನ ನಡತೊಂದುಂಡು. ಎಂಕಲ್ನ ಆಶೆಲ ಊಹೆಲ ಎಂಚಿನ ಅಂದ್ಪಂಡ ಮಿತ್ತುಗಳ ಈ ದೇವಸ್ಥಾನ ನಡಪುನೆ ಭಕ್ತರಿರ್ದೇ ನಡಪೊಡು ಅತ್ತಂದೆ ಬೊಕ್ಕ ದೇವರನ್ನ ಕೃಪೆ ದಯ ಇತ್ತನ ನಡಪುಡು ಅತ್ತಂದೆ ನಡಪರೆ ಸಾಧ್ಯ ಜೀ ಅನ್ಪುನ ರೀತಿಡ್ ಈ ಊರ್ದಕ್ಲ ಪ್ರತಿ ಒಂಜೆಕ್ಲ ಭಾರಿ ಸಹಕಾರ ಮಲ್ತದು. ಪ್ರತಿಯೊಂಜಿ ಸೇವೆನ್ಲ ನೆಲ್ಲ ನಡಪುಡ್ದು ಕೊರ್ನಿರ್ದಾದ್ ನೀನು ನಡಪುಡಿಯರಿಗೆ ಎಂಕ್ಲೆಗ್ ಬಂಗ ಒಂದಿಚ್ಚಿ. ಎಂಕ್ಲೆಗ್ ಅವೊಂಜಿ ರೀತಿದ ಪನುಲಿ ಒಂಜಿ ಮುಲ್ಪದ ನಿರ್ವಹಣೆ ಮಲ್ಪುನವು ಎಂಕ್ಲೆಗ್ ಒಂಜಿ ಭಾರಿ ಮಲ್ಲ ಒಂಜಿ ಹೆಮ್ಮೆದ ವಿಷಯ ಅದುಂಡು ಎಂಕ್ಲೆಗಿತ್ತೆ. ಎಂಕ್ಲೆಲ್ಲ ಈ ಊರ್ದ ಅನ್ಯೋನ್ಯತೆ ಎಲ್ಲ ಅವು ಭಾರಿ ಬೆಳವಣಿಗೆ ಆವೊಂದುಂಡು. ಮಿತ್ತುಗ್ಲ ದೇವರ ಇಂಚನೆ ನಡಪುಡುಡು ಒಂದು ಪನ್ಪುನ ಎಂಕಲ್ನ ಭಾವನೆಡ್ ಈ ನಡಪು ನಡತೊಂದುಲ್ಲ. ಇಂದು ಎಂಕ್ಲು ಪನ್ಪುನ ರಡ್ಡ್ ಪಾತೆರ.